Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಆಗಿದೆ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಫ್ರೆಂಡ್ಸ. ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನಿನ್ನೆ ಕೂಡ ಮಳೆ ಐತಂಥೇಳಿ ಕೃಷ್ಣ ಮಠಕ್ಕೆ ಹೋಗಲಿಲ್ಲ. ಇವತ್ತು ಹೋಗ್ಬೇಕಂದ್ರೆ ಇವತ್ತು ಕೂಡ ಮಳೆ ಬಿಟ್ಟಿಲ್ಲ. ಅದು ಕೃಷ್ಣ ಮಠಕ್ಕೆ ಹೋಗ್ಬೇಕು ಟೈಮ್ನಾಗ ಮಳೆ ಬರುತ್ತೆ ಫ್ರೆಂಡ್ಸ್. ಸಾಯಂಕಾಲ ಹೋಗ್ಬೇಕು ನಾಲ್ಕು ಗಂಟೆಗೆ ಅಂಥೇಳಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇವತ್ತೇನು ಮಾಡತ್ತೋ ಗೊತ್ತಿಲ್ಲ, ಇವತ್ತು ಕೂಡ ಹಾಗೆ ಮಾಡುತ್ತೋ ಹೇಗೆ ಮಾಡುತ್ತೋ ಅಂಥೇಳಿ. ಈಗ ಚಹಾ ಕುಡಿತಾ ಇದ್ದೀನಿ. ಮಳೆ ಬರ್ತೈತಲ್ಲ, ಲೈಟ್ ತೆಗೆದೆ ನೋಡಿ ಎಷ್ಟು ಕತ್ಲೆ ಆಯಿತು ಫ್ರೆಂಡ್ಸ. ಇವತ್ತು ಶ್ರೇಯನ ಕೂಡ ಕಾಲೇಜ ರಜೆ ಕೊಟ್ಟಿದ್ದಾರೆ. ಅವಳು ಕೂಡ ಚಹಾ ಅದು ಕುಡಿದು ಕೂತಿದ್ದಾಳೆ ನೋಡಿ ಓದ್ತಾ ಇಲ್ಲಿ. ಈಗ ವೇಷದವ್ರು ಬಂದರು ಶ್ರೇಯ, ಎದುರುಗಡೆ ಮನೆ ಬಂದರು.
ಎಲ್ಲಿ? ಈಚೆ ಬರಲ್ಲ ಬಿಡು.
ಈಚೆ ಬರ್ತಾರೆ ಇಲ್ಲ ಗೊತ್ತಿಲ್ಲ. ಮುಂಚೆ ಎಲ್ಲ ಬರ್ತಿದ್ರಪ್ಪ, ಈಗ ನಮ್ಮ ಮನೆ ಕಡೆ ಬರೋದೇ ಇಲ್ಲ ವೇಷದವರು, ಯಾಕೆ ಅಂತೇಳಿ ಗೊತ್ತೇ ಇಲ್ಲ.
ಬಂದ್ರೆ ಹರೀಶ್ ಅಂಕಲ್ ಒಬ್ರು ಬರ್ತಾರೆ.
ಯಾರು?
ಹರೀಶ್ ಹರೀಶ್ ಅಂಕಲ್.
ಯಾವ ಹರೀಶ್ ಅಂಕಲ?
ಕಪ್ಪೆ.
ಅವ್ರ್ಯಾರು ಗೊತ್ತಿಲ್ಲಪ್ಪ ನಂಗೆ.
ವೇಷದವರು ಇಲ್ಲಿ ನಮ್ಮ ಮನೆ ಕಡೆ ಯಾರೂ ಬರಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇಲ್ಲಿ ಇದು ಇಲ್ಲ ಅಷ್ಟು ಹುಲ್ಲು ಇದು ನಮ್ಮದೊಂದೇ ಮನೆ ಇರೋದ್ರಿಂದ ವೇಷದವ್ರು ಯಾರೂ ಬರಲ್ಲ. ನಿನ್ನೆ ಏನು ಬಾಳಿಕೆ ಚಿಪ್ಸ್ ಮಾಡಿದ್ನಲ್ಲ, ಅದರಿಂದ ಕೈ ಎಲ್ಲಿ ನೋಡ್ತೀನಿ ನೋಡು ಅಂಟು ಫ್ರೆಂಡ್ಸ್. ಎಷ್ಟು ಹಚ್ಚಿದೆ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಕೊಂಡೇ ಬಿಡಿಸ್ತಾ ಇದ್ರೂ ಅಂಟೇ ಅಂಟು, ಎಲ್ಲದಕ್ಕೂ ಅಂಟು. ಈಗ ನೋಡಿ, ಈಗ ಮಳೆ ಬಿಟ್ಟಿಲ್ಲ, ಮಳೆ ಇದೆ, ಮಳೆ ಇದೆ. ಈಗ ಸಹ ಸಪೂರ ಆಗಿದೆ. ಈಗ ಸ್ವಲ್ಪ ಏನು ಮಾಡ್ತೀನಿ, ನೀರು ದೋಸೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಶ್ರೇಯಾನ್ ಕಾಲೇಜ್ ಕೂಡ ರಜೆ ಇದೆ. ನೆನ್ನೆ ಇಟ್ಟಿದ್ದೆ, ನಿನ್ನೆ ನೈಟ್ ಅಕ್ಕಿನೇ. ಈಗ ನೀರು ದೋಸೆಗೆ ಅಕ್ಕಿ ರುಬ್ಕೋಬೇಕು. ತೆಂಗಿನಕಾಯಿ ಕೂಡ ಈಗ ಪೂಜೆ ಮಾಡಿದ್ನೆಲ್ಲ ದೇವ್ರ ಹತ್ರ ಒಡೆದು ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ತೀಮಾರಿ ಇದೆ ನೋಡಬೇಕು, ತೀಮಾರಿ ಚಟ್ನಿ ಕೂಡ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಅಂದರೆ ಕರಿಬೇವು ಕೊತ್ತಂಬರಿ ಸೊಪ್ಪು ಅದು ಖಾಲಿ ಆಗಿತ್ತು, ತಂದಿರಲಿಲ್ಲ. ನಾಳೆ ತಂದರೆ ಆಯ್ತಂತ ಬಿಟ್ಟಿದ್ದೆ. ಅದಕ್ಕಾಗಿ ಈಗ ಸ್ವಲ್ಪ ತೀಮಾರಿ ಚಟ್ನಿನೇ ಮಾಡಿಬಿಡ್ತೀನಿ ನೀರು ದೋಸೆಗೆ. ಮೊದಲಿಗೆ ಚಹಾ ಕುಡಿತೀನಿ, ಮತ್ತೆ ಸಿಗ್ತೀನಿ. ನೋಡಿ, ಈಗ ತೀಮಾರಿ ಕೊಯ್ಕೋಬೇಕಂತೇಳಿ ಬಂದೆ ಫ್ರೆಂಡ್ಸ್ ಹೊರಗಡೆ. ತೀಮಾರಿ ಎಲ್ಲೆಲ್ಲಿದೆ ಹುಡುಕಬೇಕು. ಆ ಹುಲ್ಲಲ್ಲಿ ಎಲ್ಲಿ ಕಾಣುತ್ತೆ ಇದೆ, ಸಾಕಷ್ಟಿದೆ. ಅಂದರೆ ಈ ಹುಲ್ಲಲ್ಲಿ ಎಲ್ಲಿ ಕಾಣುತ್ತೆ ನನಗೆ ನೋಡ್ತೀನಿ. ತೀಮಾರಿ ಇತ್ತು, ತುಂಬ ಇತ್ತು. ನೈಟಿ ಎಲ್ಲ ಚಂಡಿ ಆಗುತ್ತೆ. ಫುಲ್ಲು ಮಳೆ ಆಗಿದೆ ಇವತ್ತು ನೈಟು. ಒಳ್ಳೆಯದು ಮಳೆ ಆಗಿದ್ದಿರಲ್ಲ ಇಷ್ಟು ದಿನ, ಆದರೆ ಜನ್ಮಾಷ್ಟಮಿ ದಿನವೇ ಆಗ್ತಾಯಿದೆ ನೋಡಿ ಮಳೆ. ಕಡೆಗೆ ಹೋಗ್ತೀನಿ, ಮೇಲ್ಗಡೆ ನೀರು ಕೂಡ ಬೀಳ್ತಾಯಿದೆ. ಓ, ಪುಂಡಿ ಸೊಪ್ಪಿನ ಗಿಡಗಳು ಚೆನ್ನಾಗಿ ಚಿಗುರು ಬಂದಿದೆ ಫ್ರೆಂಡ್ಸ್, ಕಾಣ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೊಂದೆರಡು ಮೂರು ಗಿಡ ಅದ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ, ಮಸ್ತಾಗಿ ಬಂದಿದೆ. ತೀಮಾರಿ ಸೊಪ್ಪು ಹೋಗಿದೆ, ಏನು ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್. ಹ್ಞೂ ಹ್ಞೂ ಇಲ್ಲ ಇಲ್ಲ ಹೋಗಿದೆ ಅಂತ ಕಾಣಿಸುತ್ತೆಪ್ಪ. ಇಲ್ಲ ಇದೆ, ಹುಲ್ಲಲ್ಲಿ ಒಂದೇನು ಕಾಣಲ್ಲ ನೋಡಿ ಫ್ರೆಂಡ್ಸ್. ಕೈಯಲ್ಲಿ ಮೊಬೈಲ್ ಹಿಡಿದು ಕೊಯ್ಲಿಕ್ಕೆ ಬರೋದಿಲ್ಲ, ಆಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ. ಎಷ್ಟು ಸೊಪ್ಪು ಸಿಕ್ಕಿದೆ ನನಗೆ. ತೀಮಾರಿ ಸೊಪ್ಪು ಅಂದರೆ ಒಂದೆಲ್ಗ ಸೊಪ್ಪು. ಇದರದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಯಾಕಪ್ಪ ಅಂತಂದರೆ ನೆನಪಿನ ಶಕ್ತಿ ನೆನಪಿನ ಶಕ್ತಿ ಇರ್ತಲ್ಲ ಮಕ್ಕಳಿಗೆ, ಅದು ತುಂಬ ಒಳ್ಳೆಯದಂತೆ. ಇದರಲ್ಲಿ ಇನ್ನೊಂದು ಪದಾರ್ಥ ಇದೆ, ಅದು ಏನಂಥೇಳಿ ನಿಮಗೆ ಒಳಗೆ ಹೋಗಿ ತೋರಿಸ್ತೇನೆ. ಕೊಯ್ದಿದ್ದಿಲ್ಲ, ಒಂದು ವಾರದಿಂದ ಹಾಗೆ ಬಿಟ್ಟಿದ್ದೆ, ಸ್ವಲ್ಪ ಚೆನ್ನಾಗಿ ಬೆಳೆದಿತ್ತು. ಅದಕ್ಕಾಗಿ ನೋಡಿ ಈಗ ಇದನ್ನು ಕ್ಲೀನ್ ಮಾಡಿ ನೀರು ಹಾಕಿ ತೊಳಿತೀನಿ. ಮೊದಲಿಗೆ ತೊಳೆದು ಇದು ಮಾಡ್ತೀನಿ. ಮಳೆಯಾಗಿದೆ ಎಲ್ಲ, ಇದ್ರ ಮೇಲೆ ಎಲೆಗಳು ಎಲ್ಲ ಕೂತ್ಕೊಂಡ್ಬಿಟ್ಟವೆ.
ಕ್ಲೀನ್ ಮಾಡಿ ತೊಳೆದು ಇದರಲ್ಲಿ ಇನ್ನೊಂದು ಏನು ಪದಾರ್ಥ ಇದೆ ಅನ್ನೋದನ್ನು ತೋರಿಸ್ತೇನೆ ನೋಡಿ. ಇದರಲ್ಲಿ ಇನ್ನೊಂದು ಏನು ಪದಾರ್ಥ ಇದೆ ಅಂತ ಹೇಳಿದರೆ ನೋಡಿ, ಮೆಣಸು ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ. ಲವಂಗ ಮೆಣಸು ತುಂಬ ಅಂದರೆ ತುಂಬ ಖಾರ ಇವು. ತುಂಬ ಆಗಿತ್ತು, ಅಲ್ಲೇ ಇತ್ತು ನಾನು ಇದ್ರ ಹತ್ರನೇ, ಆವಾಗಲೇ ಕೊಯ್ಕೊಂಬಂದೆ ಅದಕ್ಕಾಗಿ. ಮತ್ತು ಮಳೆ ಆಗ್ತಾ ಉಂಟಲ್ಲ, ಅಲ್ಲಿ ನೀರಲ್ಲಿ ಹೋಗೋದು ಯಾರಂಥೇಳಿ ಒಟ್ಟಿಗೆ ಕೊಯ್ಕೊಂಬಂದೆ. ನೋಡಿ ಎಷ್ಟು ಬೆಳೆದಿದೆ. ಇದೆಲ್ಲ ಇದರಿಂದ ಬೇರ್ಪಡಿಸ್ಕೊತೀನಿ. ತುಂಬ ಉಂಟು ಇದರಲ್ಲಿ ಇನ್ನೂ. ನೋಡಿ, ಒಂದೇ ಗಿಡದ್ದಿದು. ಇದರಿಂದ ಬೇರ್ಪಡಿಸ್ಕೊತೇನೆ ಫ್ರೆಂಡ್ಸ್ ಎಲ್ಲ ಇದನ್ನೀಗ. ಎಲೆಗಳು ಮಣ್ಣು ತುಂಬ ಕೂತಿದೆ ಫ್ರೆಂಡ್ಸ್ ಎಲೆಗಳ ಮೇಲೆ, ಮಳೆ ಆಗಿದೆಯಲ್ಲ. ಈಗ ಇದನ್ನೆಲ್ಲ ಬೇರ್ಪಡಿಸ್ಕೊತೀನಿ ನೋಡಿ. ಎಷ್ಟು ಮೆಣಸು ನನಗೆ ಸಿಕ್ತು. ಒಂದು ವಾರ ಅಂತೂ ಫುಲ್ ಹೋಗುತ್ತೆ ಫ್ರೆಂಡ್ಸ್ ಇದು. ಮತ್ತು ಇಲ್ಲಿ ತಿಮಾರಿ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ ತೊಳಿಲಿಕ್ಕೆ ಅಂಥೇಳಿ. ಇರಲಿ. ಈಗ ನಾನೀಗ ಕಾಯಿ ಕೂಡ ಇಲ್ಲಿ ದೇವರ ಹತ್ರ ಒಡೆದಿಟ್ಟಿದ್ದೆ ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ. ಈಗ ತುರಿತೇನೆ ಫ್ರೆಂಡ್ಸ್ ಇದನ್ನು, ತೆಂಗಿನಕಾಯಿ ತುರ್ಕೋತೇನೆ. ಇಲ್ಲಿ ನೀರು ದೋಸೆ ಕೂಡ ಇದೆ. ರಾತ್ರಿ ನೆನೆ ಇಟ್ಟಿರೋಂಥ ನೀರು ದೋಸೆ ಇದು. ಇದನ್ನೀಗ ಒಂದು ಸತಿ ಹಾಗೆ ನೀರು ಹಾಕಿ ತೊಳ್ಕೊಂಬಿಡ್ತೇನೆ ಚೆನ್ನಾಗಿ. ನೀರು ದೋಸೆ ಅಕ್ಕಿನ ಒಂದು ಸತಿ ಈಗ ನೀರು ಹಾಕಿ ತೊಳ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಕಾಯಿ ಚಟ್ನಿ ದೋಸೆ ನೀರು ದೋಸೆ ರೆಡಿ ಆಗ್ತಾಯಿದೆ ನೋಡಿ. ಇಲ್ಲಿ ನಾನು ಹಿಟ್ಟು ಕೂಡ ರುಬ್ಬಿ ದೋಸೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇದು ದೋಸೆ ಚಟ್ನಿ ಕೂಡ ರೆಡಿಯಾಗಿದೆ, ತಿಮಾರಿ ಚಟ್ನಿ ಅಲ್ಲಿ ಇಟ್ಟಿದ್ದೇನೆ ಯಜಮಾನ್ರಿಗೆ ಅದು ತಿನ್ನಲಿಕ್ಕೆ ಅಂತೇಳಿ ಫ್ರೆಂಡ್ಸ್. ಈಗ ದೋಸೆ ತೆಗಿತೇನೆ. ಇದು ನೀರು ದೋಸೆ ಹೊಳ್ಳಿ ಹಾಕುವಾಗ ಸ್ಪೂನ್ಗಳು ಸ್ವಲ್ಪ ದೊಡ್ಡ ಸೈಜ್ ಬೇಕು ಇದಕ್ಕೆ ಎತ್ತಿ ಹಾಕಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವಲ್ಲ ನೀರು ದೋಸೆ, ಸುಡ್ತಾ ಇದೆ ಫ್ರೆಂಡ್ಸ್. ನೋಡಿ, ಈಗೊಂದು ಹಾಕ್ತೇನೆ, ಸುಮ್ಮನೆ ವೇಸ್ಟ್ ಆಗುತ್ತೆ, ಹಂಚು ಕೂಡ ಕಾಯದೇ ಇರುತ್ತಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆನೇ ಹಾಕಬೇಕು. ಎಣ್ಣೆ ಹಾಕದಿದ್ರೆ ದೋಸೆ ಕಟ್ಟಿ ಕಟ್ಟಿಯಾಗಿ ಬರ್ತಾವೆ, ಗಟ್ಟಿಯಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದನ್ನ ನೀರು ದೋಸೆ ಹಿಟ್ಟು ನಾವು ಯಾವ ಥರ ಬೇಕಾದರೂ ಹಾಕೋಬೋದು. ಮತ್ತು ಮೇಲ್ಗಡೆ ಮುಚ್ಚಳ ಮುಚ್ಚಿದ್ರೆ ಬೇಗ ಬೇಯುತ್ತೆ ಅಷ್ಟೇ ಫ್ರೆಂಡ್ಸ. ನೋಡಿ ಇಲ್ಲಿ ನೀರು ದೋಸೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈಗ ಯಜಮಾನ್ರಿಗೆ ಮತ್ತು ಮಗಳಿಗೆ ತಿಂಡಿ ಕೊಡ್ತೇನೆ.
ನೋಡಿ ನೀರು ದೋಸೆ ಫ್ರೆಂಡ್ಸ್, ಇದು ಯೆಲ್ಲೋ ಕಲರ್ ಯಾಕೆ ಕಾಣ್ತದೆ ಅಂತ ಅನ್ಬೋದು. ಬಾಳೆಕಾಯಿ ಚಿಪ್ಸ್ ಕರ್ದಿದ್ನೆಲ್ಲ, ಅದು ಸ್ವಲ್ಪ ಎಣ್ಣೆ ಇತ್ತು, ಅದು ಹಾಕಿದೆ, ಯೆಲ್ಲೋ ಕಲರ್ ಆಗ್ತಾ ಇದೆ ನೋಡಿ ದೋಸೆ ಕೂಡ. ಇಲ್ಲಿ ತಿಂಡಿ ತಿಂತಾ ಇದ್ದಾರೆ ಯಜಮಾನ್ರು ಮತ್ತು ಮಗಳು. ಓ ಇವರು ಹಾಕೋರಿ, ಮ್ಯಾಗಿನ ಸುಡ್ತೈತೆ ನೋಡ್ರಿ. ಅದಕ್ಕೆಲ್ಲ ಎತ್ಕೊ, ಬಲಗೈಲೆ ಎತ್ಕೊ ತಿನ್ನೋದೇ ನೀನ.
ಕಟ್ಟು.
ಚಟ್ನಿ ಹೆಂಗಾಗೈತಿ? ಚೆನ್ನಾಗಿ ಉಂಟಾ?
ಹಾಂ, ಚೆನ್ನಾಗಿದೆ.
ಚಟ್ನಿ
ಚಟ್ನಿ ಸೂಪರ್ ಆಗೈತೆ.
ಸೂಪರಾಗೈತ್ರೆ.
ಹಾಂ.
ನೋಡಿ ಫ್ರೆಂಡ್ಸ್, ಇಲ್ಲಿ ತೀಮಾರಿ ಚಟ್ನಿ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಇದು ಬೆಳಗ್ಗೆ ಎದ್ದ ಅದು ಒಂದೆಲ್ಗ ಸೊಪ್ಪು ಮಕ್ಕಳಿಗೆ ತಿನ್ಲಿಕ್ಕೆ ಕೊಡಬೇಕು ದಿನ ಬೆಳಗ್ಗೆ. ಎದ್ದ ತಕ್ಷಣ ನಾನಿಲ್ಲಿ ಚಟ್ನಿ ಮಾಡಿದ್ದೀನಿ ನೋಡಿ, ಕಾಯಿ ಚಟ್ನಿ. ಇವ್ರು ನೋಡಿ ನೂಡಲ್ಸ್ ಒಟ್ಟಿಗೆ ಚಟ್ನಿ ತಿಂತಾ ಇದ್ದಾರೆ ಇವರು. ದೋಸೆ ಆಮೇಲೆ ತಿಂತಾರಂತೆ, ರಾತ್ರಿದು ಸ್ವಲ್ಪ ನೂಡಲ್ಸ್ ಇತ್ತು ಅದಕ್ಕಾಗಿ ಫ್ರೆಂಡ್ಸ. ಈಗ ಇವರು ತಿನ್ನಲಿ, ನಾನು ಅವ್ರಿಗೆ ಬಿಸಿ ಬಿಸಿ ಹಾಕಿ ಕೊಡ್ತೀನಿ. ನೋಡಿ ಇಲ್ಲಿ ಹತ್ಕೊಂಡು ಬಂದಿದೆ ಪ್ಲೇಟಿಗೆ ಕೂಡ. ಅವ್ರ ಹತ್ರ ಹೋಗಿ ಕೂತೆ ನೋಡಿ, ಗಟ್ಟಿ ಬಂತು ನೋಡಿ. ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್, ಎಲ್ಲ ಸಖತ್ತಾಗಿ ಬರ್ತವೆ ನೋಡಿ. ತುಂಬ ಈಜಿ ಇದು, ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋರು ಕೂಡ ನಾವು ಮಾಡ್ಕೋಬೋದು. ಇದಕ್ಕೇನು ಹಿಟ್ಟು ಗಟ್ಟಿ ಬೇಕಂತ ಅನ್ಸಲ್ಲ, ಹೇಗೂ ಇಲ್ಲ ಫ್ರೆಂಡ್ಸ. ದೋಸೆ ಚೆನ್ನಾಗಿ ರೌಂಡ್ ಶೇಪಲ್ಲೇ ಬರ್ಬೇಕನ್ನಲ್ಲ ನೋಡಿ, ಈ ಥರ ಯಾವ ಥರ ಬೇಕಾದ್ರೂ ನೀವು ಹಾಕ್ಕೋಬೋದು. ನಾನು ಸ್ವಲ್ಪ ಮುಚ್ಚಳ ಮುಚ್ಚಿ ಇಡ್ತೇನೆ ಫ್ರೆಂಡ್ಸ್, ಯಾಕಂದರೆ ಎರಡೂ ಸೈಡು ಬೇಯಿಸ್ ಬೇಯಿಸೋಕ್ಕಾಗಲ್ಲ ಇದು ನೀರು ದೋಸೆ. ಯಾವುದಾದ್ರೂ ನಾನು ಮುಚ್ಚಳನೇ ಮುಚ್ತೇನೆ ದೋಸೆ ಮಾಡಬೇಕಾದ್ರೆ, ಇಲ್ಲ ಅಂದರೆ ದೋಸೆ ಅಷ್ಟು ಚೆನ್ನಾಗಿ ಬೇಯಲ್ಲ ಅಂಥೇಳಿ. ಇದ್ರ ಹಿಟ್ಟು ನೋಡಿ ಯಾವ ಥರ ಇದೆ. ನೀರು ದೋಸೆ ಹಿಟ್ಟು ನೀರು ಥರನೇ ಇರಬೇಕಲ್ವ. ಮೇಲ್ಗಡೆದು ತೆಂಗಿನಕಾಯಿ ತುರಿದು ನೀರು ದೋಸೆ ಹಿಟ್ಟಿಗೆ ಹಾಕಿದೆ. ಕೆಳಗಡೆದೆಲ್ಲ ಏನು ಮಾಡಿದ್ದೀವಿ ಅಂದರೆ ತುರಿದ್ಬಿಟ್ಟು ಅದನ್ನೇ ಈಗ ಚಟ್ನಿ ಮಾಡಿದ್ದೇನೆ ಫ್ರೆಂಡ್ಸ. ತಿಮಾರಿ ಚಟ್ನಿ ತೋರಿಸಿದ್ನೆಲ್ಲ ಅದನ್ನೇ ನೋಡಿ. ಈಗ ಈಗ ನಾನು ಹಾಕಿ ಕೊಡ್ತೇನೆ ಪಟ ಪಟ. ಈಗ ಮತ್ತೆ ಸಿಗ್ತೇನೆ ನೋಡಿ. ಮಳೆ ಬರೋದು ಹೋಗೋದು ಮಾಡ್ತಾಯಿದೆ ಫ್ರೆಂಡ್ಸ. ಈಗ ಮಧ್ಯಾಹ್ನ ಮೇಲೆ ಟೈಮ್ ಎಷ್ಟಾಯ್ತು? ಮೂರುವರೆ ಆಯ್ತು. ಹಾಂ, ಮೂರುವರೆ ಆಗೈತೆ ನೋಡಿ ಫ್ರೆಂಡ್ಸ್. ಈಗ ಕೃಷ್ಣ ಮಠಕ್ಕೆ ಹೊಂಟೆ, ಚಪ್ಪಲ ಕೊತ್ತನಲ್ಲಿ. ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನೋಡಕ್ಕೆ ಹೊಂಟಿ. ಮಳೆ ಇಲ್ಲ ಫ್ರೆಂಡ್ಸ್ ಈ ವರ್ಷ, ಬೆಳಗ್ಗೆಯಿಂದ ಇತ್ತು ಈಗಿಲ್ಲ. ಅದಕ್ಕಾಗಿ ಈಗ ಹೋಗಿ ಬರ್ತೇವೆ ಅಲ್ಲ ರೀ ಯಜಮಾನ್ರು. ನಾನು ಶ್ರೇಯ ಅಂತ ಫ್ರೆಂಡ್ಸ್ ಒಟ್ಟಿಗೆ ಹೋದ್ಲು ಫ್ರೆಂಡ್ಸ್, ಒಂದು ಒಂದುವರೆಗೆ ಹೋದ್ಲವಳು.
ಒಂದೂವರೆ ಆಗಿತ್ತು ಅವಳು ಹೋಗುವಾಗ, ಈಗ ಮೂರುವರೆ ಆಗಿದೆ. ನಾವು ಹೊರಡ್ತಾ ಇದ್ದೀವಿ. ಬಿಸಿಲಿದೆ ನೋಡಿ, ಇಷ್ಟೊತ್ತನ ಮಳೆ ಇತ್ತು. ಮಳೆ ಬರುತ್ತೆ ಹೋಗುತ್ತೆ, ಮಳೆ ಬರುತ್ತೆ ಹೋಗುತ್ತೆ, ಮಳೆ ನಿಲ್ತಾ ಇಲ್ಲ, ಬಿಸಿಲು ಬಿದ್ದಿದೆ. ಈ ವರ್ಷ ಅಷ್ಟಮಿ ನೋಡ್ಬೋದು ಚೆನ್ನಾಗಿ. ಫುಲ್ ರಶ್ ಇದ್ದರೆ ಯಜಮಾನ್ರು ಕರ್ಕೊಂಡು ಹೋಗಲ್ಲ ಅಂತ ಬೈತಾ ಇದ್ದಾರೆ ಅಲ್ಲ ರೀ? ಫುಲ್ ರಶ್ ಇದ್ದರೆ ಕರ್ಕೊಂಡು ಹೋಗಲ್ಲ ಅಂತೆ ಅವ್ರು. ನಾನು ನೀನು ಒಬ್ಬಳೇ ಹೋಗಂತ ಹೇಳ್ತಾ ಇದ್ದಾರೆ. ಒಬ್ಬಳೇ ಹೇಗೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಹೋಗಿ ಬರ್ತೇವೆ ಯಜಮಾನ್ರು ನಾವು. ನೋಡಿ, ಕೃಷ್ಣ ಮಠಕ್ಕೆ ಹೋಗಿ ಈಗ ಬಂದೀವಿ ಫ್ರೆಂಡ್ಸ್. ನಮ್ಮ ಕೂದಲೆಲ್ಲ ಕಾಣ್ತಿರ್ಬೋದು ನೋಡಿ, ಫುಲ್ಲು ಮಳೆ ಇತ್ತು, ಫುಲ್ಲು ಚಂಡಿ, ಡ್ರೆಸ್ ಕಾಣ್ತಿರ್ಬೋದು ನೋಡಿ ಯಾವ ಥರ ಆಗಿದೆ. ಎಲ್ಲ ತೋರ್ಸ್ಕೊಂಡಿದ್ದೀನಿ ನೋಡಿ. ಶಾಲ್ ಹಿಂಡಿದೆ ಬಂದು ನೀರು ತೆಗೆದೆ ಫ್ರೆಂಡ್ಸ್, ಅಷ್ಟೊಂದು ಚಂಡಿ ಆಗಿದೆ, ತೋರ್ಸ್ಕೊಂಡೀವಿ. ಕೃಷ್ಣ ಮಠಕ್ಕೆ ಹೋಗ್ಬೇಕಾರೆ, ಇಲ್ಲಿಂದ ಹೋಗ್ಬೇಕಾರೆ ಯಜಮಾನ್ರು ನಾವು ಒಟ್ಟಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಬೇರೆ ಬೇರೆಯೇ ಆಗಿಬಿಟ್ಟಿವಿ. ಯಾಕಂದ್ರೆ ಸಿಕ್ಕಾಪಟ್ಟೆ ರಸ್ಸಿ, ಅದರಲ್ಲಿ ಎಲ್ಲಿ ಹೋದಿವಿ ಅನ್ನೋದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಹೋಗುವಾಗ ಏನು ಅನ್ನಿಸ್ಲಿಲ್ಲ, ಬರುವಾಗಂತೂ ಯಪ್ಪ. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸಿಗ್ತೇನೆ ಮತ್ತೆ ನಿಮಗೆ ವಿವರಣೆ ಕೊಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಈಗ ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನಮ್ಮದು ಕೂಡ ಊಟ ಆಗಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಬೇಕಂಥೇಳಿ ಬಂದೆ ಫ್ರೆಂಡ್ಸ. ಕೃಷ್ಣ ಮಠಕ್ಕೆ ಹೋಗಿದ್ವಿ ಅಂತ ಹೇಳಿದ್ನೆಲ್ಲ, ಹೋಗುವಾಗ ಮಳೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸಾರಿ ಮಳೆ ಇರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಅಲ್ಲಿ ಕೂಡ ಮೊಸರು ಕುಡಿಕೆ ಹೊಡೆಯೋದು ಅದೆಲ್ಲ ನೋಡಿದ್ದೀವಿ. ಎರಡು ಚಿನ್ನದ ರಥ ಮತ್ತು ವಜ್ರ ರಥ ಕೂಡ ಎಳೆದು ಅದನ್ನು ಕೂಡ ನೋಡಿದ್ದೀವಿ. ಮತ್ತು ಹುಲಿ ವೇಷ ನೋಡಿದ್ದೀವಿ. ಸಿಕ್ಕಾಪಟ್ಟೆ ಚಕ್ಲಿ ಇದನ್ನು ಮಾಡೋದೆಲ್ಲ ನೋಡಿದ್ದೀವಿ. ಇನ್ನೇನು ಮನೆಗೆ ಹೊರಡ್ಬೇಕಂತ ಅನ್ನುವಷ್ಟರಲ್ಲಿ ಮಳೆ ಬಂತಪ್ಪ. ಬಿಸಿಲಲ್ಲಿ ನಿಂತು ಎಲ್ಲ ಜನರಿಗೆ ಸಾಕಾಗಿತ್ತು. ಮಳೆ ಬಂತು ನೋಡಿ, ಇಷ್ಟು ತಂಪಾತು. ಆದ್ರೆ ಫುಲ್ ಚಂಡಿ, ಎಲ್ಲರೂ ಒದ್ದೆ. ಮತ್ತೇನು ಗೊತ್ತಾ, ಮನೆಗೆ ಹೊರಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಒಬ್ಬರ ಮೈ ಮೇಲೆ ಒಬ್ಬರು ಆ ಥರ ಬೀಳ್ತಾಯಿದ್ರು. ನಾವು ಮೂರು ಜನ, ಶ್ರೇಯಾ ಒಂದು ಗಂಟೆಗೆ ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಹೋಗಿದ್ಲು, ಅವಳು ನಮಗೆ ಸಿಗಲೇ ಇಲ್ಲ. ನನ್ನ ಕೈ ಕಲರ್ ಆಗಿದೆ, ಇದ್ರ ಬಗ್ಗೆ ಮಾಹಿತಿ ಆಮೇಲೆ ಕೊಡ್ತೇನೆ, ಕಲರ್ ಯಾಕಾಗಿದೆ ಅಂತೇಳಿ. ಶ್ರೇಯಾ ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಹೋಗಿದ್ಲು, ಅವಳು ನಮಗೆ ಸಿಗಲೇ ಇಲ್ಲ. ಅವಳು ಹೋಗುವಾಗ ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಬಸ್ಸಿಗೆ ಹೋಗಿದ್ಲು, ಬರುವಾಗ ಅವಳು ಅವರೊಟ್ಟಿಗೆ ಬಂದ್ಲು ಬಸ್ಸಿಗೆ. ಯಜಮಾನ್ರು ನಾನು ಒಟ್ಟಿಗೆ ಹೋಗಿದ್ವಲ್ಲ ಫ್ರೆಂಡ್ಸ, ಕೃಷ್ಣ ಮಠಕ್ಕೆ ಹೋಗುವವರೆಗೆ ಒಟ್ಟಿಗೆ ಹೋದ್ವಿ, ಬರುವಾಗ ಬೇರೆ ಬೇರೆ ಆದೀವಿ. ಅವರೊಂದು ಕಡೆ ಹೋದರು, ನಾನೊಂದು. ಆ ಥರ ಜನ ದೂಡಿ ದೂಡಿ ದೂಡಿ. ಯಪ್ಪ, ನಾನು ಉಡುಪಿಗೆ ಬಂದು ಹದಿನೆಂಟು ವರ್ಷ ಆದರೂ ಒಂದು ದಿನವೂ ಇದಕ್ಕೆ ಹೋಗಿರಲಿಲ್ಲ ಅಷ್ಟಮಿಗೆ. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಇರೋ ಕಾರಣ ವರ್ಷ ಫುಲ್ಲು ಮಳೆ ಇರ್ತಿತ್ತು, ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಜಮಾನ್ರು ಕೂಡ ಮನೆಯಲ್ಲಿ ಇರ್ತಿರ್ಲಿಲ್ಲ, ಮಕ್ಕಳೆಲ್ಲ ಸಣ್ಣವರಿದ್ರಂತ ಹೋಗ್ತಾನೆ ಇರಲಿಲ್ಲ ನಾನು ಎಷ್ಟರವರೆಗೂ. ಟಿ ವಿಲಿ ಹಾಕ್ತಿದ್ರಲ್ಲ ಲೈವು, ಅದನ್ನೇ ನೋಡ್ತಿದ್ವಿ. ಈ ಸತಿ ಹೋಗ್ಬೇಕಂತೇಳಿ ಹೋದರೆ ಸಿಕ್ಕಾಪಟ್ಟೆ ಇದರಲ್ಲೇ ಸಾಕಾಗಿ ಹೋಯಿತು. ಯಾಕೆ ಬಂದೀನಿ ಅನ್ನಿಸ್ಬಿಡ್ತು. ಮೊದಲಿಗೆ ನೋಡುವಾಗೆಲ್ಲ ಖುಷಿ ಆಯಿತು. ಮಳೆ ಬಂತು.
ಕರಿಬೇವಿಲ್ವಾ?
ಹಾಂ, ಅಲ್ಲಿಟ್ಟು ನೋಡಿ ಗ್ಯಾಸ್ ಕಟ್ಟಿ ಮೇಲೆ.
ಕರಿಬೇವಿಲ್ವಾ?
ಮಳೆ ಬರುವಾಗ ಆ ಥರ ಆಯಿತು. ಮತ್ತು ಅಲ್ಲಿಂದ ಹೊರಡ್ಬೇಕಾದ್ರೆ ಒಬ್ಬರ ಮೈ ಮೇಲೆ ಒಬ್ಬರು, ಯಾರು ಹೆಣ್ಮಕ್ಳು ಯಾರು ಗಂಡಸರು ಒಂದೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಅಷ್ಟು ಜನ ಕೃಷ್ಣ ಮಠದಲ್ಲಿ ಕ್ಯೂ ಅಂದರೆ ಕ್ಯೂ, ಏಜ್ ಆದವ್ರು ಅಷ್ಟೇ, ಮಕ್ಕಳು ಅಷ್ಟೇ, ಫುಲ್ಲು ನೋಡಿ. ನಾನು ವಿಡಿಯೋ ಹಾಕ್ತೇನೆ, ಒಂದು ವಿಡಿಯೋ ಸಪ್ರೇಟ್ ಮಾಡಿ ಹಾಕ್ತೇನೆ. ಚಿನ್ನದ ರಥ, ವಜ್ರದ ರಥ, ಚಕ್ಲಿ ಈ ಥರ ಹಾರ್ತಾರೆ ಹಾರಿಸ್ತಾರೆ, ಬಾಳೆಹಣ್ಣು, ವೇಷಗಳಂತೂ ಸಿಕ್ಕಾಪಟ್ಟೆ ಥರ ಇದ್ದು ವೇಷಗಳು. ಮತ್ತು ಇನ್ನೊಂದೇನು ಗೊತ್ತಾ, ಮೊಸರು ಕ ಗಡಿಗೆ ಹೊಡೆಯೋದು ಮೂರು ಥರ ಹೊಡಿತಾರೆ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ತೇನೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತೇನೆ, ಡೀಟೇಲ್ಸಾಗಿ ಹಾಕೋದಿಲ್ಲ ಲಾಗ್ ಒಟ್ಟಿಗೆ. ನಾಳಿನ ವಿಡಿಯೋದಲ್ಲಿ ಕ್ಲಿಯರಾಗಿ ಕೃಷ್ಣ ಮಠದಲ್ಲಿರುವಂಥದ್ದು ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಅದು ಲೆಂತಿ ಆದರೂ ಪರವಾಗಿಲ್ಲ, ಎಷ್ಟು ನಿಮಿಷದವರೆಗೆ ಆದ್ರೂ ಅದನ್ನೊಂದು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಅದಕ್ಕೆ ವಯಸ್ಸು ಕೊಡಲಿಕ್ಕಾದರೆ ಸದ್ಯ ಆದರೆ ವಯಸ್ಸು ಕೊಡ್ತೇನೆ. ನನಗೂ ಅಷ್ಟು ಕೃಷ್ಣ ಮಠದ್ದು ಅಷ್ಟೊಂದು ಯಾಕಂದರೆ ಗೊತ್ತಿಲ್ಲ, ವಯಸ್ಸು ಕೊಟ್ಟರೆ ಏನಾದರೂ ನನಗೆ ಅದು ತಪ್ಪು ಆಗ್ಬೋದು, ಗೊತ್ತಿಲ್ಲ. ಅದಕ್ಕೆ ಮ್ಯೂಸಿಕ್ ಏನಾದರೂ ಸಿಕ್ಕರೆ ನಾನು ಮ್ಯೂಸಿಕ್ ಕುಂದಿರ್ಸ್ತೇನೆ, ನೋ ಕಾಪಿರೈಟ್ ಇಲ್ಲದ ಮ್ಯೂಸಿಕ್ಕು ನೋಡಿ ಸಪೋರ್ಟ್ ಮಾಡಿ. ಕ್ಲಿಯರಾಗಿ ಇವತ್ತೇನು ಅಷ್ಟಮಿ ಪ್ರಯುಕ್ತ ಮೊಸರು ಕುಡಿಕೆ ಒಡೆಯೋ ಪ್ರಯುಕ್ತ ಕೃಷ್ಣ ಮಠದಲ್ಲಿ ಏನೇನಾಗಿದೆಯಲ್ಲ ಅದನ್ನು ಕ್ಲಿಯರಾಗಿ ಹಾಕ್ತೇನೆ. ನನಗಲ್ಲಿ ಎಷ್ಟು ಮೂರುವರೆಗೆ ಹೋದವರು ಸಾಧಾರಣ ನಾವು ಆರು ಗಂಟೆ ತನಕ ಇದ್ವಿ ಅಲ್ಲಿ. ಆರು ಗಂಟೆವರೆಗೆ ಏನೇನಾಗಿದೆಯಲ್ಲ ಸ್ವಲ್ಪ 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 ನಿಮ್ಮ ಹತ್ರ ಅದನ್ನು ನಾನು ಶೇರ್ ಮಾಡ್ತೀನಿ. ನನಗೆ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿದೆ ಅಷ್ಟನ್ನು ನಿಮ್ಮ ಹತ್ರ ನಿಧಾನಕ್ಕೆ ಶೇರ್ ಮಾಡ್ತೇನೆ. ಮೊಸರು ಕುಡಿಕೆ ಒಂದೇ ಕಡೆ ಹೊಡೆಯಲ್ಲ, ಕೃಷ್ಣನ ಮಠದ ರಥಬೀದಿ ಅಂತ ಕರೀತಾರಲ್ಲ, ನಾಲ್ಕು ದಿಕ್ಕುಗಳ ರಥಬೀದಿ, ಅದರ ಸುತ್ತೂ ಮೊಸರು ಕುಡಿಕೆ ಹೊಡಿತಾರೆ. ಅಲ್ಲಿಯೂ ಸಹ ನಾನೊಂದು ಸೈಡ್ ಇದ್ದೆ, ನಾನು ವಿಡಿಯೋ ಮಾಡ್ಕೊಂಡಿನಿ. ಶ್ರೇಯಾ ಒಂದು ಸೈಡ್ ಇದ್ಲು, ಅವಳೊಂದು ಸೈಡ್ ವಿಡಿಯೋ ಮಾಡಿದ್ದಾಳೆ. ಅಂದರೆ ಒಂದು ಕಡೆದ್ದು ಹಾಕ್ತೇನೆ ನಿಮಗೆ, ಒಂದೇ ಥರ ನೋಡ್ಲಿಕ್ಕೂ ಬೋರ್ ಆಗುತ್ತಲ್ಲ, ಹಾಗಾಗಿ ಒಂದು ಕಡೆದು ಹಾಕ್ತೇನೆ. ಚೆನ್ನಾಗಿದೆ. ಮತ್ತು ರವಿ ಕಟ್ಪಾಡಿ ಅವರು ಇದ್ದಾರಲ್ಲ, ಅವರು ಒಂಥರ ವೇಷ ಹಾಕಿದರು. ಅವರು ವರ್ಷ ಹಾಕ್ತಾರೆ, ಹುಷಾರಿಲ್ಲದ ಮಕ್ಕಳಿಗೆ ದೇಣಿಗೆ ಸಂಗ್ರಹ ಅಂಥೇಳಿ ಮಾಡ್ತಾರೆ. ಅವ್ರದ್ದು ವಿಡಿಯೋ ಹಾಕ್ತೇನೆ, ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾವ್ದು ಶ್ರೇಯಾ ಅವ್ರದ್ದು ವಿಡಿಯೋ?
ಯಾವ್ದು?
ರವಿ ಕಟ್ಪಾಡಿ ಅವ್ರದ್ದು
ವೇಷದ್ದು.
ಅದೇ ಯಾವುದು?
ಇದು.
ಅದನ್ನು ಇದರಲ್ಲಿ ಮಾಡಿದ್ರಲ್ಲ ಕಾಮಿಡಿ ಕಿಲಾಡಿಯಲ್ಲಿ.
ಹಾ.
ಹೌದು, ಅದನ್ನು ಕಾಮಿಡಿ ಕಿಲಾಡಿಯಲ್ಲಿ ಒಂದು ಸತಿ ಬಂದು ಬಂದಿದೆ ಅದು. ಈಗೆಲ್ಲ ಈಗ ಒಂದು ವರ್ಷದ ಹಿಂದ್ಗಡೆ ಒಂದು ವರ್ಷದ ಹಿಂದ್ಗಡೆ ಬಂದ್ರೂ ಈಗೂ ಸಹ ಮೊನ್ನೆ ಮಾಡಿದ್ರಂತ ಕಾಣಿಸುತ್ತೆ ಆ ಥರದ್ದು. ಅದಕ್ಕೆ ಏನಂತೇಳಿ ಗೊತ್ತಿಲ್ಲ, ಅದೇನೋ ಹೇಳಿದ್ದಾರೆ. ಅದನ್ನು ವಿಡಿಯೋದಲ್ಲಿ ಹಾಕ್ತೀನಿ ನಾನು, ಕ್ಲಿಯರಾಗಿ ನೋಡಿ ಹೇಗೆ ವಿಡಿಯೋ ಇದೆ ಅಂಥೇಳಿ ಸಪೋರ್ಟ್ ಮಾಡಿ. ಕೃಷ್ಣನ ಮಠದ್ದು ಕ್ಲಿಯರ್ ಹಾಕ್ತೇನೆ. ಇನ್ನೊಂದು ಚಾನಲಲ್ಲಿ ಒಬ್ರು ಅಣ್ಣ ಕೂಡ ಡೈಲಿ ಕೃಷ್ಣನ ಮಠದ ವಿಡಿಯೋ ಹಾಕ್ತಾರೆ ನೋಡಿ. ಯಾರಂತಂದರೆ ನಮ್ಮ ಊರು ಅಂಥೇಳಿ ಒಂದು ಚಾನಲ್ ಇದೆ ಒಬ್ರು ಅಣ್ಣಂದು. ಅವರು ಕೃಷ್ಣ ಮಠದಲ್ಲಿ ಡೈಲಿ ಲೈವ್ ಬರ್ತಾರೆ. ಏನಂದರೆ ಅಲ್ಲಿ ಭಜನೆ ಮಾಡುವಾಗ ಲೈವ್ ಡೈಲಿ ಇರ್ತಾರೆ ಕೃಷ್ಣ ಮಠದ್ದು. ಅವರು ಉಡುಪಿಯವರು ಅಂತ ಕಾಣಿಸುತ್ತೆ, ನನಗಷ್ಟು ಗೊತ್ತಿಲ್ಲ, ನಾನು ನೋಡ್ತಿರ್ತೀನಿ. ಹಾಗಾಗಿ ಅವರು ಇವತ್ತು ಲೈವಿಗೆ ಬಂದಿದ್ದರು, ಅಲ್ಲಿ ಲೈವಲ್ಲೇ ಇದ್ದರು ಅವರು. ಯಾಕಂದರೆ ಕೃಷ್ಣ ಮಠದ ಮೊಸರುಗಡಿಗೆ ಎಲ್ಲ ಹೊಡೆಯುವಾಗ ಲೈವಲ್ಲೇ ಇದ್ದರು ಅವರು. ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅವರು ಲೈವಲ್ಲೇ ಇದ್ದರು, ನೋಡಿದೆ. ಆದರೆ ಅವರು ಸ್ವಲ್ಪ ದೂರದಲ್ಲಿದ್ದರು, ಮಾತಾಡಿಸ್ಲಿಕ್ಕೆ ಆಗಲಿಲ್ಲ. ಅಣ್ಣ, ಈ ಚಾನಲ್ ಏನಾದರೂ ನೀವು ನೋಡ್ತಾಯಿದ್ರೆ ನಿಮ್ಮನ್ನು ನಾನಲ್ಲಿ ನೋಡಿದೆ, ಆದರೂ ನಿಮ್ಮನ್ನು ಮಾತಾಡಿಸ್ಲಿಕ್ಕಾಗಲಿಲ್ಲ, ಸಾರಿ. ನಾನು ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಬಿಜಿ ಇದ್ದೆ, ನೀವು ಲೈವಲ್ಲಿ ಹಿಡಿದಿದ್ರಿ. ಹಾಗಾಗಿ ಇನ್ನೊಂದು ಸತಿ ಯಾವಾಗಲಾದರೂ ಸಿಕ್ಕರೆ ಖಂಡಿತ ಮಾತಾಡಿಸ್ತೇನೆ. ಈಗ ಫ್ರೆಂಡ್ಸ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.
ಅವತಾರ್ ಪುರುಷ್.